ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಲೈಟ್ ವೇಟ್ ಆಗಿರುವಂಥ ಆಭರಣಗಳನ್ನು ತೋರಿಸ್ತಾ ಇದ್ದೀನಿ. ನೀವೇನಾದರೂ ಕಮ್ಮಿ ಬಜೆಟಲ್ಲಿ ಆಭರಣಗಳನ್ನು ಹುಡುಕ್ತಾ ಇದ್ದರೆ ಈ ಶಾಪಲ್ಲಿ ಹುಡುಕ್ರಿ. ಇವ್ರು ಲೈಟ್ ವೇಟ್ ಆಗಿ ಮಾಡಿಕೊಡ್ತಾರೆ. ಹಾಗೆ ನಿಮಗೆ ಸರಿಯಾದ ಬೆಲೆಯಲ್ಲಿ ಕೂಡ ಇವರು ಆಭರಣಗಳನ್ನು ಮಾಡಿಕೊಡ್ತಾರೆ. ನೋಡಿ, ಇದು ರೋಪ್ ಡಿಸೈನ್ ಇರುವಂಥ ಚೈನು. ಇದನ್ನು ನೀವು ಮಂಗಳಸೂತ್ರ ಆಗಿ ಕೂಡ ಯೂಸ್ ಮಾಡ್ಬೋದು, ಇಲ್ಲತ್ತಂದರೆ ಒಂದು ಚಿಕ್ಕ ಪದಕ ಹಾಕಿಬಿಟ್ಟು ಚೈನ್ ಥರನೂ ಯೂಸ್ ಮಾಡ್ಬೋದು. ಇದು ನೋಡೋಕ್ಕೆ 20 ಗ್ರಾಮ್ ಇದೆ, ಆದರೆ ಇದು 10 ಗ್ರಾಮಲ್ಲೇ ಮಾಡಿದ್ದಾರೆ ನೋಡ್ಬೋದು. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಇವ್ರ ಶಾಪ್ ಇರೋದು ಹಾನಗಲ್ಲಲ್ಲಿ, ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ ನೋಡಿ. ಹೋಗೋದಾತಂದರೆ ಒಮ್ಮೆ ಹೋಗಿ ಬನ್ನಿ, ಒಳ್ಳೊಳ್ಳೆ ಡಿಸೈನ್ ಕೂಡ ಮಾಡಿಕೊಡ್ತಾರೆ ನಿಮ್ಗೆ ಇಷ್ಟ ಆಗಿದ್ದು. ಇದು ಬುಗುಡಿ ನೋಡ್ರಿ, ನಮ್ಮ ಹುಬ್ಬಳ್ಳಿ ಕಡೆ ಅಂತೂ ಎಲ್ಲರ ಕಿವಿಯಲ್ಲಿ ಈ ಬುಗುಡಿ ಇರ್ತಾವೆ ನೋಡ್ರಿ. ನಾವು ಕೂಡ ಬುಗುಡಿ ಹಾಕ್ಕೊಳ್ತೀವಿ. ಹಾಗೆ ಇಲ್ಲಿ ಫಸ್ಟ್ನೇದು 1.5 ಗ್ರಾಮ್ನಲ್ಲಿ ಮಾಡಿದ್ದಾರೆ, ಎರಡನೇದು 1 ಗ್ರಾಮ್ನಲ್ಲಿ ಮಾಡಿದ್ದಾರೆ. ಹಾಗೆ ಬೆಲೆ ಕೂಡ ಕೊಟ್ಟಿದ್ದಾರೆ ನೋಡಿ. 1.5 ಗ್ರಾಮ್ಗೆ 10,800 ರೂಪಾಯಿ ಆಗುತ್ತೆ, 1 ಗ್ರಾಮ್ ಇರೋದಕ್ಕೆ 7,500 ರೂಪಾಯಿ ಆಗುತ್ತೆ. ಇದು ಪಕ್ಕಾ ರೇಟು ಕೂಡ ಅನ್ಬೋದು. ಆದರೆ ದಿನದಿಂದ ದಿನಕ್ಕೆ ಬಂಗಾರದ ರೇಟು ಹೆಚ್ಚು ಕಡಿಮೆ ಇರುತ್ತೆ. ಹಾಗಾಗಿ ನಿಮಗೆ 1,000 ರೂಪಾಯಿ ಹೆಚ್ಚಿಗೆನೂ ಆಗ್ಬೋದು, 1,000 ರೂಪಾಯಿ ಕಡಿಮೆನೂ ಆಗ್ಬೋದು. ನಿಮ್ಗೆ ಇಷ್ಟ ಆಯ್ತಂದರೆ ಡೈರೆಕ್ಟಾಗಿ ನೀವು ಕಾಲ್ ಕೂಡ ಮಾಡಿ ಮಾತಾಡ್ಬೋದು, ಇಲ್ಲತ್ತಂದರೆ ವಾಟ್ಸಪ್ ಮಾಡಿ ಕೂಡ ನೀವು ಕೇಳ್ಬೋದು. ಈ ಸೆಟ್ ನೋಡ್ರಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಈ ಸೆಟ್ ನೋಡಿದ್ರೆ ನಿಮ್ಗೆ ಅನಿಸ್ಬೋದು ಒಂದು 10 ಗ್ರಾಮ್ ಆದರೂ ಬೇಕು ಅಂಥೇಳಿ. ಇಲ್ಲ ರೀ, ಇದು 10 ಗ್ರಾಮಲ್ಲಿ ಮಾಡಿರೋದಲ್ಲ, ಬರೀ 6 ಗ್ರಾಮ್ ಮೇಲೆ 200 ಮಿಲಿ ಅಷ್ಟೇ ಇದೆ ನೋಡಿ ಎರಡು ಸೆಟ್ಟು. ನಿಮಗೆ ಇಷ್ಟ ಆಯ್ತಂದರೆ ಇದನ್ನು ಫೋಟೋ ಹೊಡೆದ್ಬಿಟ್ಟು ನೀವು ವಾಟ್ಸಪ್ಪಿಗೆ ಕಳಿಸಿ ಇದ್ರ ಬಗ್ಗೆ ಮಾಹಿತಿ ಕೂಡ ತಿಳ್ಕೊಬೋದು. ಇಂದಿನ ಬೆಲೆ ಎಷ್ಟಿದೆ ಅಂತಲೂ ನೀವು ತಿಳ್ಕೊಬೋದು. ಹಾಗೆ ನೋಡ್ಬೋದಾತಂದರೆ ಇಲ್ಲಿ ನೆಲ್ಲಿಕಾಯಿ ಗುಂಡು ಕೂಡ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ಇದು ಎರಡೆಳೆ ಜೋಮಾಲ ಸರ ನೋಡ್ರಿ, ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. ಇದನ್ನ ನೋಡಿದರೆ ಏನಿಲ್ಲ ಅಂದರೂ ಒಂದು 20 ಗ್ರಾಮ್ ಆದರೂ ಬೇಕನ್ಸುತ್ತೆ. ಆದರೆ ಪಾಂಡುರಂಗ ಜ್ಯುವೆಲರ್ಸ್ನವರು ಬರೀ 8 ಗ್ರಾಮ್ನಲ್ಲಿ ನಮಗೆ ಮಾಡಿಕೊಟ್ಟಿದ್ದಾರೆ. ಇವು ಗುಂಡುಗಳು 80 ಗುಂಡುಗಳಿದಾವೆ ನೋಡಿ, 8 ಗ್ರಾಮ್ನಲ್ಲಿ 80 ಗುಂಡುಗಳನ್ನು ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಗ್ರೀನ್ ಕಲರ್ನ ಬಳಸಿದ್ದಾರೆ ಅವರು. ನಿಮಗೆ ಯಾವ ಕಲರ್ ಮುತ್ತುಗಳು ಬೇಕು ನೋಡಿ, ಆ ಮುತ್ತುಗಳನ್ನು ಹಾಕಿ ನಿಮಗೆ ಮಾಡಿಕೊಡ್ತಾರೆ. ನೆಕ್ಸ್ಟು ಇದು ಉಂಗುರ, ಗಟ್ಟಿ ಉಂಗುರ. ಇದು 4 ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ಇಲ್ಲಿ ಗ್ರೀನ್ ಕಲರು ಸ್ಟೋನ್ ಕೊಟ್ಟಿದ್ದಾರೆ. ನಿಮಗೆ ಯಾವ ಕಲರ್ ಸ್ಟೋನ್ ಬೇಕೋ ನೋಡಿಬಿಟ್ಟು ನೀವು ಮಾಡಿಸ್ಕೋಬೋದು. ಈ ರೇಟ್ ಕೂಡ ಕೊಟ್ಟಿದ್ದಾರೆ ನೋಡಿ, ಅವತ್ತಿಂದು 1 ಗ್ರಾಮ್ಗೆ 7,100 ರೂಪಾಯಿ ಆಗುತ್ತೆ. ಇವತ್ತಿನ ರೇಟು ನಿಮಗೆ ತಿಳ್ಕೊಬೇಕಂತ ಏನಾದರೂ ಇತ್ತಂದರೆ ಡೈರೆಕ್ಟಾಗಿ ಕಾಲ್ ಮಾಡಿ ಅಂತ ಹೇಳ್ಬಿಟ್ಟು ನಂಬರ್ ಕೂಡ ಕೊಟ್ಟಿದ್ದಾರೆ. ಇಲ್ಲವಾದರೆ ನೀವು ವಾಟ್ಸಪ್ ಕೂಡ ಮಾಡ್ಬೋದು. ಇದು ಬುಗುಡಿ ನೋಡಿ, ನಮ್ಮ ಹುಬ್ಬಳ್ಳಿ ಕಡೆ ಹಾಕುವಂಥ ಇನ್ನೊಂದು ಥರ ಡಿಸೈನ್ ಇರುವಂಥ ಬುಗುಡಿ. ಇದು 1.5 ಗ್ರಾಮಲ್ಲಿ ಮಾಡಿಕೊಟ್ಟಿದ್ದಾರೆ ಲೈಟ್ ವೇಟ್ ಆಗಿ. ಹಾಗೆ ನೀವು ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ಪಿಗೆ ಕಳಿಸಿ, ಸರ್ ನಮಗೂ ಈ ಥರ ಬೇಕಂದರೆ ನಿಮಗೆ ಮಾಡಿಕೊಡ್ತಾರೆ ನೋಡಿ. ತುಂಬ ಚೆನ್ನಾಗಿ ಕೂಡ ಒಳ್ಳೊಳ್ಳೆ ಡಿಸೈನ್ಸ್ ಕೂಡ ನಿಮಗೆ ಇಷ್ಟವಾದದ್ದು ಲೈಟ್ ವೇಟಾಗಿ ಮಾಡಿಕೊಡ್ತಾರೆ. ಇವು ಲೈಟ್ ವೇಟ್ ಇರುವಂಥ ಕಿವಿ ಓಲೆಗಳು ನೋಡಿ. ಕಮ್ಮಿ ಬಜೆಟಲ್ಲಿ ಏನಾದರೂ ಹುಡುಕ್ತಾ ಇದ್ದರೆ ನಿಮಗೆ ಮಸ್ತ್ ಇದಾವೆ ನೋಡಿ ಕಿವಿ ಓಲೆಗಳು. ಅದು ಅಲ್ಲದೆ ಈಗಿನ ಫ್ಯಾನ್ಸಿ ಕೂಡ ಇದೆ.
ಸ್ಟಾರಲ್ಲಿದೆ, ಟ್ರಯಾಂಗಲ್ ಇದೆ, ಸ್ಕ್ವಯರಲ್ಲಿದೆ, ಹಾರ್ಟ್ ಶೇಪಲ್ಲೂ ಡಿಸೈನ್ಸ್ ಇದ್ದಾವೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಇದೇ ಥರ ನೀವು ಮಾಡಿಸ್ಕೋಬೋದು. ಹಾಗೆ ಇದ್ರ ಬೆಲೆನೂ ಕೂಡ ಹೇಳಿದ್ದಾರೆ ನೋಡಿ, 9,000 ರೂಪಾಯಿಂದ 12,000 ರೂಪಾಯಿ ಒಳಗಡೆ ನಿಮಗೆ ಈ ಒಂದು ಕಿವಿ ಓಲೆಗಳನ್ನು ಮಾಡಿಕೊಡ್ತಾರೆ. ನೆಕ್ಸ್ಟು ಇದು ನೋಡ್ಬೋದು, ಶಾರ್ಟ್ ಮಂಗಳಸೂತ್ರ ಎಷ್ಟು ಚೆನ್ನಾಗಿದೆ ನೋಡ್ಬೋದು. ನೋಡೋಕ್ಕಂತೂ ಏನಿಲ್ಲ ಅಂದರೂ ಒಂದು 15ರಿಂದ 20 ಗ್ರಾಮ್ ಥರ ಕಾಣಿಸುತ್ತೆ. ಆದರೆ ಇದು ಬರೀ 9 ಗ್ರಾಮಲ್ಲಿ ನಮಗೆ ಮಾಡಿಕೊಡ್ತಾರೆ ನೋಡಿ. ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಇದು ನೋಡಿ, ಕಿವಿ ಓಲೆಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತೇಳ್ಬಿಟ್ಟು. ಇವು ನೋಡಿದ್ರೆ 3ರಿಂದ 4 ಗ್ರಾಮ್ ಥರ ಕಾಣಿಸುತ್ತೆ. ಆದರೆ ಇವನು 2.5 ಗ್ರಾಮ್ನಲ್ಲಿ ನಮಗೆ ಸುಂದರವಾಗಿರುವಂಥ ಕಿವಿ ಓಲೆಗಳನ್ನು ಮಾಡಿಕೊಟ್ಟಿದ್ದಾರೆ. ನೀವು ವಾಟ್ಸಪ್ ಅಂದರೆ ವಾಟ್ಸಪ್ ಆದರೂ ಮಾಡ್ಬೋದು, ಇಲ್ಲತ್ತಂದರೆ ಡೈರೆಕ್ಟಾಗಿ ನೀವು ಕಾಲ್ ಮಾಡಿ ಮಾತಾಡ್ಬೋದು. ಈ ಶಾಪ್ ಇರೋದು ಹಾನ್ಗಲ್ಲಲ್ಲಿ. ಇದು ಸಿಂಗಲ್ ಎಳೆ ಜೋಮಾಲ ನೆಕ್ಲೆಸ್ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಕಮ್ಮಿ ಬಜೆಟಲ್ಲಿ ಏನಾದರೂ ಮಾಡಿಸ್ಬೇಕಂದ್ರೆ ಈ ಶಾಪ್ನ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇದರ ತೂಕ 4.5 ಗ್ರಾಮ್ ಇದೆ. ಇದ್ರ ಬೆಲೆನೂ ಕೂಡ ಕೊಟ್ಟಿದ್ದಾರೆ, 33,000 ರೂಪಾಯಿ ಆಗುತ್ತೆ. ಆದರೆ ದಿನದಿಂದ ದಿನಕ್ಕೆ ಹೆಚ್ಚು ಕಡಿಮೆ ಇರುತ್ತೆ ರೇಟು. ಒಂದಿನ ಕಡಿಮೆನೂ ಆಗ್ಬೋದು, ಒಂದಿನ ಹೆಚ್ಚು ಆಗ್ಬೋದು. ನೀವು ಒಂದ್ಸರಿ ಕಾಲ್ ಮಾಡಿ ಮಾತಾಡಿ ಆರ್ಡ್ರ್ ಕೊಡಿ. ಇದು ಆ್ಯಂಟಿಕ್ ಜುಮ್ಕ. ಇದನ್ನು ನೋಡಿದರೆ ನಿಮಗೆ 10 ಗ್ರಾಮ್ ಆದರೂ ಬೇಕು ಮಾಡಿಸೋಕ್ಕೆ ಅನಿಸುತ್ತೆ. ಆದರೆ ಇದನ್ನು ಬರೀ 6 ಗ್ರಾಮ್ನಲ್ಲಿ ಈ ಜುಮ್ಕಾನ ಮಾಡಿದ್ದಾರೆ. ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡ್ಬೋದು. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ನಂಬರ್ ಇದೆ. ಇದು ಶಾರ್ಟ್ ನೆಕ್ಲೆಸ್ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದನ್ನು ನೋಡಿದರೆ ಒಂದು 15 ಗ್ರಾಮ್ ಆದರೂ ಬೇಕನ್ಸುತ್ತೆ. ಆದರೆ ಇವರು ಬರೀ 10 ಗ್ರಾಮ್ನಲ್ಲೇ ಮಾಡಿಕೊಟ್ಟಿದ್ದಾರೆ ನೋಡಿ, ಏನು ಮಸ್ತಾಗೈತೆ ಅಂತ ಹೇಳ್ಬಿಟ್ಟು. ಇಷ್ಟ ಆಯ್ತಂದರೆ ವಾಟ್ಸಪ್ ನಂಬರಲ್ಲಿ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲವಾದರೆ ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ಇದ್ರ ಬಗ್ಗೆ ಮಾಹಿತಿ ಕೂಡ ತಿಳ್ಕೊಬೋದು. ಇಂದಿನ ರೇಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಂಡು ಆಭರಣಗಳನ್ನು ಆರ್ಡ್ರ್ ಕೊಡ್ಬೋದು. ನೆಕ್ಸ್ಟ್ ಇದು ನೋಡ್ಬೋದು, ಗುಂಡಿನ ಶಾರ್ಟ್ ನೆಕ್ಲೆಸ್ ಎಷ್ಟು ಮಸ್ತ್ ಐತೆ ಅಂತ ಹೇಳ್ಬಿಟ್ಟು. ಇದನ್ನು ಬರೀ 6 ಗ್ರಾಮ್ನಲ್ಲಿ ಮಾಡಿಕೊಡ್ತಾ ಇದ್ದಾರೆ ಈ ಪಾಂಡುರಂಗ ಜ್ಯುವೆಲರ್ಸ್ನವರು. ನಿಮ್ಗೆ ಯಾವುದೇ ಆಭರಣಗಳನ್ನು ಫೋಟೋ ಹೊಡೆದು ಕಳಿಸಿದರೆ, ಸರ್ ನಮ್ಗೆ ಇಷ್ಟು ಲೈಟ್ ವೇಟಲ್ಲಿ ಮಾಡಿರಿ ಅಂತಂದರೆ ಆದರೆ ಖಂಡಿತವಾಗ್ಲೂ ಮಾಡಿಕೊಡ್ತಾರೆ. ನೀವು ಕಮ್ಮಿ ಬಜೆಟ್ಗೆ ಏನಾದರೂ ಪ್ರತಿದಿನ ಹಾಕ್ಕೊಳ್ಳೋಕ್ಕೆ ಕಿವಿ ಓಲೆಗಳನ್ನು ಹುಡುಕ್ತಾ ಇದ್ದರೆ ಇವು ಚೆನ್ನಾಗಿದ್ದಾವೆ ನೋಡಿರಿ. ರೆಡ್ ಕಲರ್ ಬಂದುಬಿಟ್ಟು 1 ಗ್ರಾಮ್ನಲ್ಲೇ 900 ಮಿಲಿ ಇದೆ. ಹಾಗೆ ಬ್ಲೂ ಕಲರ್ ಇದೆ ನೋಡಿ, ಅದು 2 ಗ್ರಾಮಲ್ಲಿದೆ. ನಿಮಗೆ ಯಾವ ಡಿಸೈನ್ ಬೇಕೋ ನೋಡಿಬಿಟ್ಟು ಫೋಟೋ ಹೊಡೆದು ಅವ್ರಿಗೆ ಆರ್ಡ್ರ್ ಕೊಟ್ಟರೆ ಅವರು ಮಾಡಿಕೊಡ್ತಾರೆ. ಹಾಗೆ ಇಂದಿನ ಪ್ರೈಸ್ ಎಷ್ಟಂತೂ ತಿಳ್ಕೊಬೇಕಂತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಶಾಪ್ ಇರೋದು ಹಾನಗಲಲ್ಲಿ, ಹಾವೇರಿ ಹತ್ತಿರ. ನೆಕ್ಸ್ಟ್ ಇದು ಕೂಡ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ನೋಡಿ ಚೈನ್ ಡಿಸೈನು. ಕೆಳಗಡೆ ಪದಕನೂ ಕೂಡ ಕೊಟ್ಟಿದ್ದಾರೆ, ಮಸ್ತ್ ಐತೆ. ಇದಕ್ಕೆ ರಾಶಿ ಚೈನ್ ಅಂತ ಕರೀತಾರೆ. ಹಾಗೆ ಇದನ್ನು 6 ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ, ಬರೀ 6 ಗ್ರಾಮ್ನಲ್ಲಿ ಮಾಡಿದ್ದಾರೆ. ನಮಗಂತೂ ನಂಬೋಕ್ಕೆ ಆಗಲ್ಲ, ಲೈಟ್ ವೇಟಾಗಿ ಮಾಡಿಕೊಡ್ತಾರೆ. ಬಂಗಾರದ ಆಸೆಗಳಿದ್ದವ್ರಿಗಂತೂ ಇವ್ರ ಅಂಗಡಿ ಹೇಳಿ ಮಾಡಿಸ್ದಂಗಿದೆ ನೋಡಿ. ಲೈಟ್ ವೇಟಾಗಿ ಎಲ್ಲ ಥರದ ಆಭರಣಗಳನ್ನು ನಾವು ಮಾಡಿಸ್ಕೋಬೋದು.
ನೆಕ್ಸ್ಟ್ ಈ ಕಿವಿ ಓಲೆಗಳನ್ನು ನೋಡ್ರಿ, ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಇಲ್ಲಿ ಮೂರು ಥರ ಡಿಸೈನ್ ಇದಾವೆ ನೋಡಿ. ಇಲ್ಲಿ ಮೂರು ಥರ ಡಿಸೈನ್ ಇದ್ದಾವೆ. ಹಾಗೆ ಇಲ್ಲಿ 3ರಿಂದ 3.5 ಗ್ರಾಮ್ ಒಳಗಡೆ ನಮಗೆ ಈ ಡಿಸೈನ್ನ ಮಾಡಿಕೊಡ್ತಾರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಫೋಟೋ ಹೊಡೆದು ನೀವು ಆರ್ಡ್ರ್ ಮಾಡಿ. ಡೈರೆಕ್ಟಾಗಿ ಕಾಲ್ ಮಾಡೋಕ್ಕೂ ಕೂಡ ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಈ ಜುಮ್ಕಾ ನೋಡ್ರಿ, ಏನು ಮಸ್ತ್ ಅದಾವ ಅಂತ ಹೇಳ್ಬಿಟ್ಟು ಲೈಟ್ ವೇಟಾಗಿ ಮಾಡಿದ್ದಾರೆ. ಬರೀ 5 ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ನಿಮಗಿದು ಇಷ್ಟ ಆಯ್ತಂದರೆ ಬೇಗನೆ ಒಂದು ಫೋಟೋ ಹೊಡ್ಕೋರಿ, ವಾಟ್ಸಪ್ಪಿಗೆ ಕಳಿಸ್ರಿ, ಆರ್ಡ್ರ್ ಮಾಡಿರಿ. ಇಂದಿನ ಬೆಲೆ ಕೂಡ ನೀವು ತಿಳ್ಕೊಬೋದು. ನಿಮಗೆ ಡೈರೆಕ್ಟಾಗಿ ಹೋಗಬೇಕಂದ್ರೆ ಇವ್ರ ಶಾಪ್ ಇರೋದು ಹಾನಗಲ್ಲು, ಹಾವೇರಿ ಡಿಸ್ಟಿಕ್ಕು. ಇದು ಎರಡೆಳೆ ಮಾಂಗಲ್ಯ ಚೈನು, ತುಂಬ ಮುದ್ದಾಗಿದೆ ಡಿಸೈನು. ಈಗ ನಾವು ಮಾಡಿಸ್ಬೇಕಂದ್ರೆ 40 ಗ್ರಾಮ್ ಆದರೂ ಬೇಕು ಎರಡೆಳೆ ಮಾಂಗಲ್ಯ ಚೈನ್ ಮಾಡ್ಸೋಕ್ಕೆ. ಇವ್ರು ಬರೀ 20 ಗ್ರಾಮ್ನಲ್ಲಿ ನಮಗೆ ಈ ಎರಡೆಳೆ ಮಂಗಲಸೂತ್ರನ ಮಾಡಿಕೊಡ್ತಾ ಇದ್ದಾರೆ ನೋಡಿ. ಹಾಗೆ ಅದ್ರ ಬೆಲೆ ಕೂಡ ಕೊಟ್ಟಿದ್ದಾರೆ. ಎಷ್ಟಾಗುತ್ತಂದರೆ 1,49,800 ರೂಪಾಯಿ ಆಗುತ್ತೆ ಅವತ್ತಿನ ಬೆಲೆ ಅದು. ಇವತ್ತಿನ ಬೆಲೆ ಎಷ್ಟಂತ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಈ ಮುದ್ದಾದ ಕಿವಿ ಓಲೆಗಳನ್ನು. ಇಲ್ಲಿ 4 ಥರ ಡಿಸೈನ್ ಇದಾವೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಹಾಗೆ ಇಲ್ಲಿ ಎಷ್ಟು ಗ್ರಾಮ್ನಲ್ಲಿ ಮಾಡಿಕೊಡ್ತೀವಂತನೂ ಕೂಡ ಹೇಳಿದ್ದಾರೆ. 2.5 ಗ್ರಾಮಿಂದ ನಂತರ 2 ಗ್ರಾಮ್ ಮೇಲೆ 990 ಮಿಲಿ ಒಳಗಡೆ ಇವರು ಮಾಡಿಕೊಡ್ತಾರೆ. ರೇಟ್ ಕೂಡ ಕೊಟ್ಟಿದ್ದಾರೆ ನೋಡಿ. 17,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಇದು, 20,000 ರೂಪಾಯಿ ಒಳಗಡೆ ಮಾಡಿಕೊಡ್ತಾರೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರು ಮಾಡಿ. ಇವತ್ತು ನಾನು ತೋರಿಸಿರುವಂಥ ಲೈಟ್ ವೇಟ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಹಾಗೆ ಶಾಪ್ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ ನೋಡಿ, ಎಲ್ಲನೂ ಕೂಡ ಹೇಳಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೂ ಕೂಡ ನನಗೆ ಮೆಸೇಜ್ ಮಾಡ್ಬೋದು. ಇಲ್ಲವಾದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ನಿಮಗೆ ಏನಾದರೂ ಡೌಟ್ ಇದ್ದರೆ ನೀವು ಕ್ಲಿಯರ್ ಮಾಡ್ಕೋಬೋದು. ನಿಮಗೆ ಯಾವ ಥರ ಡಿಸೈನಲ್ಲಿ ಆಭರಣಗಳನ್ನು ನಾನು ತೋರಿಸ್ಬೇಕಂತ ನೀವು ಕಮೆಂಟ್ ಮಾಡಿದರೆ ನಾನು ಎಲ್ಲ ಥರದ ಆಭರಣಗಳನ್ನು ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಮತ್ತೆ ಇದೇ ಥರ ಇನ್ನೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.